ಸೊ ಹಾಯ್ ಎಲ್ರಿಗೂ ನಮಸ್ಕಾರ and welcome back to my new video. So Konnur ಕಣ ಆದಮೇಲೆ ಅದರದ್ದೆಲ್ಲ ಇನ್ಫಾರ್ಮೇಷನ್ ನಾನು ಡೀಟೇಲಾಗಿ ಕೊಟ್ಟಿದ್ದೀನಿ. ನನ್ನ ಹಳೆ ವೀಡಿಯೋಸ್ ಎಲ್ಲ ಚೆಕ್ ಮಾಡಿ ನೋಡಿ ನೀವು. ಸೊ ಈಗ ಹರಿಹರ ಕಣ ಸ್ಟಾರ್ಟ್ ಆಗ್ತೈತೆ, ಇನ್ನೇನು ಸ್ವಲ್ಪ ದಿನದಲ್ಲೇ ಆರಂಭ ಆಗುತ್ತೆ. ಸೊ ಅದು ಕಾರ್ ಕಣ, ಆ, ಅದ್ರ ಬಗ್ಗೆ ನನ್ನ ಇನ್ಫಾರ್ಮೇಷನ್ ಅಲ್ಲಿ ನಂದು ಓಲ್ಡ್ ವೀಡಿಯೋಲ್ಲಿ ಐತಿ, ನೀವು ಚೆಕ್ ಮಾಡ್ಕೊಳ್ಳಿ. ಸೊ ತುಂಬ ಜನ ಕಮೆಂಟ್ ಮಾಡ್ತಿದ್ರಿ, ಕೇಳ್ತಾ ಇದ್ರಿ ಅಣ್ಣ ಕಾಳಿ ಬರ್ಬೋದಾ ಬರಲ್ವಾ ಅಂತೇಳಿ. ಸೊ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ ಬ್ರೋ. ಸೊ ಅವರು ಎಲ್ಲೂ ಇನ್ಫಾರ್ಮೇಷನ್ ಲೀಕ್ ಮಾಡಿಲ್ಲ ಹರಿಹರ ಕಣಕ್ಕೆ ನಾವು ಹಾಕ್ತೀವಿ ಕುರಿನ ಅಂತೇಳಿ. ಬಟ್ ನನಗಿರೋ ನನಗೆ ಗೊತ್ತಿರೋ ಮಟ್ಟಿಗೆ ಆ್ಯಂಡ್ ಅವರು ಪೇಜ್ನ ಫಾಲೋ ಮಾಡ್ತಿರೋದ್ರಿಂದ, ತುಂಬ ದಿನ ನೋಡ್ತಾ ಇರೋದ್ರಿಂದ, ಅವರಲ್ಲಿ ಗ್ರೂಪಲ್ಲಾಗಿರ್ಬೋದು ರಘುವಣ್ಣರಲ್ಲಿ ಆಗಿರ್ಬೋದು ಒಳ್ಳೆ ಪಾಸಿಟಿವ್ನೆಸ್ ಐತೆ. ಯಾಕಂದರೆ ಮರಿನ್ ಇನ್ನೂ ನೋಡಿದ್ದೀರಾ ನೀವು, ರೀಸೆಂಟ್ ವೀಡಿಯೋಸ್ ನೋಡಿದ್ದೀರಾ, ಕಣ ಆದಮೇಲೆ ಯಾವುದು ಇದು ಕೊಣ್ಣೂರು ಕಣ ಆದಮೇಲೆ ಮರಿ ಸಖತ್ ರ್ಯಾಶಲ್ಲಿ ಐತಿ, ಒಳ್ಳೆ ಅಗ್ರೆಸಿವ್ನೆಸ್ಸಲ್ಲಿ ಐತಿ. ಅದು ಅಲ್ಲಿಂದ ಬಂದಿರೋ ಚಾರ್ಮ್ ಏನಿತ್ತು ಅದು ಇನ್ನೂ ಕಳ್ಕೊಂಡೇ ಇಲ್ಲ ಮರಿ, ಹಂಗೆ ಐತೆ ಅದಿನ್ನೂ. ಸೊ ನೀವು ನೋಡಿರ್ಬೋದು ರೀಸೆಂಟ್ ವೀಡಿಯೋಸಲ್ಲೆಲ್ಲ ಸಖತ್ ಅಗ್ರೆಸಿವಲ್ಲಿ ಐತೆ. ಸೊ ಇನ್ನೂ ಅದೇ ತಯಾರಿನಲ್ಲಿ ಕಂಟಿನ್ಯೂಸ್ ಆಗಿ ಇಟ್ಟಿದ್ದಾರೆ ಮರಿ. ವಾಕ್ ಆಗಿರ್ಬೋದು, ಅದಕ್ಕೆ ಬೇಕಾಗಿರೋ ತಯಾರಿ ಆಗ್ಬೋದು, ಸೊ ಎಲ್ಲದನ್ನು ಹಂಗೆ ಕಂಟಿನ್ಯೂಸ್ ಆಗಿ ಇಟ್ಟಾರೆ ಆಫ್ಟರ್ ಕೊಣ್ಣೂರು ಕಣ ಆದಮೇಲೆ. ಸೊ ಹಾಗಾಗಿ ಆಮೇಲೆ ಅದು ಏನು ಕೊಂಬು ಕ್ರ್ಯಾಕ್ ಬಂದಿತ್ತಲ್ಲ ಸ್ವಲ್ಪ, ಅದನ್ನು ಬಟ್ಟೆ ಅಲ್ಲೇ ಕಟ್ಟಿದ್ರು ಅವರು, ಬಟ್ ಇಲ್ಲಿವರೆಗೂ ರಿಮೂವ್ ಮಾಡಿಲ್ಲ. ಸೊ ಅದಂದರೆ ಭಾಳ ತುಂಬ ಜಾಸ್ತಿನೇ ಕಟ್ಟಿದ್ರು, ಬಟ್ ಈಗ ಅದು ಲೈಟಾಗಿ ಐತೆ. ಹಂಗಾಗಿ ಮರಿದು ಕೊಂಬೆಲ್ಲ ರೆಡಿ ಮಾಡಿದಾರೆ ಅನಿಸುತ್ತೆ, ಇನ್ನೂ ಎಲ್ಲೂ ಓಪನ್ ಅಪ್ ಮಾಡಿಲ್ಲ ಕೊಂಬನ್ನ. ಹಾಗಾಗಿ ಆಮೇಲೆ ಕೊಣ್ಣೂರು ಕಣದಲ್ಲಿ ಕಾಳಿ ಅಷ್ಟೇನು ರೈಡ್ ಆಗಿಲ್ಲ. ನೀವು ಕಾಳಿದು ಹಳೆ ಆಟನೆಲ್ಲ ನೋಡಿದರೆ ಸೊ ಅದಂತ ಒಂದು ಐದಾರು ರೌಂಡ್ ಆಡಿದ್ರು ಕೂಡ ರೈಡ್ ಆಗೋ ಮರಿ ಅಲ್ಲ. ಹಂಗಾಗಿ ಕೊಣ್ಣೂರು ಕಣದಲ್ಲಿ ಏನು ಅಷ್ಟೇನು ಜಾಸ್ತಿ ರೈಡ್ ಆಗಿಲ್ಲ ಅನಿಸುತ್ತೆ ಮರಿ. ಸೊ ಫಸ್ಟು ಕಡ್ಲದ ಮೇಲೆ ಆಡಿತ್ತು, ಕಡ್ಲದ ಮೇಲೆ ಒಂದೇ ಹೊಡೆತ ಅದು ಮುಖ ತಿರ್ಸ್ಕೊಂಡು ಹೋಗಿತ್ತು ಕಡ್ಲ. ಸೊ ಅದಾದಮೇಲೆ ಇನ್ನೊಂದು ಮರಿ ಮೇಲೂ ಅದ್ರ ಮೇಲೂ ಅದ್ರ ಮೇಲೂ ಅಷ್ಟು ಆಡಲಿಲ್ಲ. ನೀವು ಫ ಅದ್ರ ಮೇಲೆ ಸ್ವಲ್ಪ ಫೈಟ್ ನೋಡಿದ್ದಂದರೆ ಅಗದಿಯಾಳ ಮರಿ ಮೇಲೆ, ಅಗದಿಯಾಳ ಮರಿ ಮೇಲೆ ಹೆಚ್ಚು ಕಮ್ಮಿ ನಾಲ್ಕು ಹೊಡ್ತಾ ಏನೋ ಒಳ್ಳೆ ಬಿಗಿ ಹೊಡ್ತಾ ಆಡಿದ್ವು ಎರಡು ಮರಿನೂ. ಅದಾದಮೇಲೆ ಅಗದಿಯಾಳ ಮರಿನೂ ಹೊಡ್ಕಂತು. ಸೊ ಇನ್ನಾದಮೇಲೆ ಕಿಲ್ಲರಟ್ಟಿ ಮೋಳಿ ಅದೇ ಕೊಂಬು ಕ್ರ್ಯಾಕ್ ಬಂದಿದ್ದು, ಕಿಲ್ಲರಟ್ಟಿ ಮೋಳಿನೇ ಎರಡು ಹೊಡ್ತಾನೆ ಅಷ್ಟೇ ಆಡಿದ್ದು. ಹಂಗಾಗಿ ಕಾಳಿ ಎಲ್ಲೂ ಅಷ್ಟು ರೈಡ್ ಆಗಿಲ್ಲ. ಸೊ ಅವರು ಮರಿನ ಎಷ್ಟು ಹೆಚ್ಚು ಕಮ್ಮಿ ಒಂದು ಕಣ ಹಾಕಿದರೆ ಒಂದು ವರ್ಷ ಹೆಚ್ಚು ಕಮ್ಮಿ ಆರಿಂದ ಏಳು ತಿಂಗಳು ಎಲ್ಲೂ ಹೊರಗೆ ತೆಗಿಯಲ್ಲ. ಸೊ ಇದು ಒಂದು ಕಣ ಕಂಪ್ಲೀಟಾಗಿ ಆಗಿಲ್ಲ ಅದು. ಹಂಗಾಗಿ ನೆಕ್ಸ್ಟು ಹರಿಹರ ಕಣಕ್ಕೆ ಮರಿ ತೆಗೆಯೋ ಎಲ್ಲ ಸಾಧ್ಯತೆನೂ ಐತೆ. ಸೊ ಕಾದು ನೋಡಬೇಕು, ಲಾಸ್ಟ್ ಮೂಮೆಂಟಲ್ಲಿ ಗೊತ್ತಾಗುತ್ತೆ ಕಾಳಿ ಬರ್ತೈತೋ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ಇನ್ನೂ ಮರಿಗಳು ತುಂಬಾ ಇದಾವೆ ಬರೋವಂಥವು, ನಾನು ಅಪ್ಡೇಟ್ ಮಾಡ್ತೀನಿ ಇನ್ನು ಯಾವ್ಯಾವ ಮರಿಗಳು ಬರ್ತಾವಂತ. ಎಲ್ಲ ಟಾಪ್ ಮರಿಗಳು ಏನು ಅಲ್ಲಿ ಕೊಣ್ಣೂರು ಕಣದಲ್ಲಿ ಯಾವ್ಯಾವ ಕ ಮರಿಗಳು ಸೇರಿದ್ವು, ಇಲ್ಲಿ ಅದರಲ್ಲೊಂದು ಅರ್ಧ ಭಾಗ ಮರಿಗಳಂತೂ ಸೇರೇ ಸೇರ್ತವೆ. ಯಾಕಂದರೆ ಅಲ್ಲಿ ಕೊಣ್ಣೂರು ಕಣದಲ್ಲಿ ನೀವು ನೋಡಿರೋ ಮಟ್ಟಿಗೆ ಫಸ್ಟ್ ರೌಂಡಿಂದ ಫೈನಲ್ವರೆಗೂ ಯಾರ್ಯಾರು ನೋಡಿದ್ರಿ, ಅಲ್ಲಿ ಯಾವುದೇ ಮರಿಗಳು ಅಷ್ಟೊಂದು ರೈಡ್ ಆಗಿಲ್ಲ.
ಫೈನಲ್ ಅಪ್ ಟು ಫಸ್ಟ್ ರೌಂಡಲ್ಲಿ ಎಲ್ಲ ಒಳ್ಳೊಳ್ಳೆ ಮರಿಗಳೇ ಹೊರಗಡೆ ಬಂದಿದ್ದಾವೆ. ನೀವು ನೋಡಿರ್ಬೋದು, ತುಂಬ ಮರಿಗಳಿದಾವೆ. ಗದ್ದನಕೇರಿ ವರದಾಗಿರ್ಬೋದು, ಆಮೇಲೆ ನಾನು ಗೊತ್ತಿರೋ ಫೇಮಸ್ ಕುರಿಗಳು ಒಂದು ಕೆಲವೊಂದು ಇದ್ದಾವೆ. ಅವೆಲ್ಲ ಮರಿಗಳು ಬಂದೇ ಬರ್ತವೆ ಹರಿಹರ ಕಣಕ್ಕೆ. ಯಾಕಂದರೆ ಮರಿದು ಮೂಡ್ ಮೇಲೆ ಡಿಪೆಂಡ್ ಆಗುತ್ತೆ. ಕೊಣ್ಣೂರು ಕಣಕ್ಕೆ ನೀವು ಬಂದಿರೋ ಮರಿಗಳು ಮೂಡಿ ಮೂಡಿಸ್ ಮೇಲೆ ಆಲ್ಮೋಸ್ಟ್ ಎಲ್ಲ ನೈಟ್ ಹೆಚ್ಚು ಕಮ್ಮಿ ಎರಡು ದಿವಸ ಮುಂಚೆ ಬಂದಿರೋ ಮರಿಗಳು ಇದ್ದಿದ್ದರಿಂದ ಅವಕ್ಕೆ ವೆದರ್ ಸೆಟ್ ಆಗಿರಲ್ಲ, ಒಂದು ಫುಡ್ ಸೆಟ್ ಆಗಿರಲ್ಲ. ಸೊ ಹಂಗಾಗಿ ಮೂಡಿದ್ರೆ ಆಡ್ತವೆ, ಮೂಡಿಲ್ಲ ಅಂದ್ರೆ ಆಡಲ್ಲ. ಹಂಗಾಗಿ ಕೆಲವೊಂದು ಮರಿಗಳು, ಎಷ್ಟೋ ಮರಿಗಳು ಅಲ್ಲಿ ರೀ ಎಂಟ್ರಿನೂ ಹಾಕಿಲ್ಲ. ಸೊ ಹರಿಹರ ಕಣಕ್ಕೆ ಆ ಮರಿಗಳೆಲ್ಲ ಬರೋ ಚಾನ್ಸಸ್ ತುಂಬಾ ಐತೆ. ಇನ್ನೇನು ಪ್ರೈಸ್ ಮರಿ ಪ್ರೈಸ್ ಆಗಿದಾವಲ್ಲ ಮರಿಗಳು, ಮೂಡಲಗಿ ಗಿಡ್ಡ ಇರ್ಬೋದು, ಕಿಲ್ಲರಟ್ಟಿ ಮೌಳಿ ಇರ್ಬೋದು, ಕೆಲವೊಂದು ಟಾಪ್ ಮರಿಗಳಾಗಿರ್ಬೋದು. ಆಮೇಲೆ ನರ್ಗುಂದ್ ಕರಿಯನೂ ಐತೆ, ಈ ಮರಿನೂ ಬರ್ಬೋದು, ಬರೋ ಚಾನ್ಸಸ್ ತುಂಬಾ ಐತೆ. ಮಾಡ್ತೀನಿ ನಾನು ಸಪ್ರೇಟಾಗಿ ಒಂದು ಲೀಸ್ಟ್ ಮಾಡಿ ಪೂರ್ತಿ ಕಂಪ್ಲೀಟಾಗಿ ಯಾವ್ಯಾವ ಮರಿಗಳು ಬರ್ತಾವೆ ಅಂತಂದು ಹೇಳ್ತೀನಿ. ಓಕೆ, ಕಾಳಿದು ನೋಡಿ ಹೇಳಿದ್ದೀನಲ್ಲ, ಕಾಳಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಹಾಕಿ ಹಾಕ್ತಾರೆ. ಯಾಕಂದರೆ ಹರಿಹರ ಅವ್ರದ್ದೇ ಊರು ಅಲ್ಲೇ ಇರೋದು. ಸೊ ಮರಿಗೂ ವೆದರೆಲ್ಲ ಅಡ್ಜಸ್ಟ್ ಆಗಿರುತ್ತೆ. ನೋಡೋಣ, ಲಾಸ್ಟ್ ಮೂಮೆಂಟಲ್ಲಿ ಗೊತ್ತಾಗುತ್ತೆ ಯಾವ ಮರಿ ಬರುತ್ತೆ ಯಾವ ಮರಿ ಬರಲ್ಲ ಅಂತೇಳಿ. ಬಟ್ ಅದಕ್ಕಿಂತ ಮುಂಚೆನೇ ಕೆಲವೊಬ್ರು ಹಿಂಟ್ ಕೊಟ್ಟಿರ್ತಾರೆ ಬರುತ್ತೆ ಇಲ್ಲ ಅಂತೇಳಿ. ಸೊ ಆ ಹಿಂಟ್ ಕೊಟ್ಟಿರೋ ಮರಿಗಳು ಯಾವ್ಯಾವ ಅಂತ ನಾನು ಹೇಳ್ತೀನಿ. ಸೊ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಇನ್ನೂ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳ್ರಿಂದ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ಶೇರ್ ಮಾಡಿರಿ. ಧನ್ಯವಾದ.